ಒಂದು ಹಳ್ಳಿಯಲ್ಲಿ ಕಿರಣ್ ಎಂಬ ಯುವಕ ವಾಸಿಸುತ್ತಿದ್ದ. ಅವನು ಬಹಳ ಚತುರನಾಗಿದ್ದರೂ ಅಹಂಕಾರದಿಂದ ಕೂಡಿದ್ದ. ಯಾರಾದರೂ ಸಲಹೆ ನೀಡಿದರೆ "ನನಗೆಲ್ಲವೂ ಗೊತ್ತು" ಎಂದು ತಿರಸ್ಕರಿಸುತ್ತಿದ್ದ. ಹಳ್ಳಿಯ ಹಿರಿಯರ ಮಾತುಗಳನ್ನು ಕೂಡ ಅವನು ಕೇಳುತ್ತಿರಲಿಲ್ಲ. ಒಂದು ವರ್ಷ ಭಾರೀ ಮಳೆ ಬಂದು ನದಿ ತುಂಬಿ ಹರಿಯತೊಡಗಿತು. ಜನರು ಎಚ್ಚರಿಕೆ ವಹಿಸಬೇಕೆಂದು ಹಿರಿಯರು ಹೇಳಿದರು. ಆದರೆ ಕಿರಣ್ ಅವರ ಮಾತನ್ನು ಲಘುವಾಗಿ ತೆಗೆದುಕೊಂಡು ನದಿಯನ್ನು ದಾಟಲು ಪ್ರಯತ್ನಿಸಿದ. ಮಧ್ಯದಲ್ಲೇ ಪ್ರವಾಹ ಹೆಚ್ಚಾಗಿ ಅವನು ಸಂಕಟಕ್ಕೆ ಸಿಲುಕಿದ. ಈ ದೃಶ್ಯ ಕಂಡ ಹಳ್ಳಿಯವರು ಸೇರಿ ಅವನನ್ನು ರಕ್ಷಿಸಿದರು. ಆ ಘಟನೆ ಕಿರಣ್ಗೆ ದೊಡ್ಡ ಪಾಠ ಕಲಿಸಿತು. ಹಿರಿಯರ ಅನುಭವ ಮತ್ತು ಸಲಹೆಗಳನ್ನು ಗೌರವಿಸುವುದು ಎಷ್ಟು ಮುಖ್ಯವೋ ಅವನಿಗೆ ಅರಿವಾಯಿತು. ಆ ದಿನದಿಂದ ಅವನು ಅಹಂಕಾರವನ್ನು ಬಿಟ್ಟು ಎಲ್ಲರ ಮಾತನ್ನು ಕೇಳಿ ವಿನಯದಿಂದ ನಡೆದುಕೊಳ್ಳತೊಡಗಿದ.